Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ನೀವು ನೋಡಿದ್ರಲ್ಲ ಹೇಗಿತ್ತು ನನ್ನ ಒಂದು welcome ಅಂತ. ನಮ್ಮ ಪಾಪು ಬಂದ್ಬಿಟ್ಟು ನನಗೋಸ್ಕರ ಒಂದು ಸಾಂಗ್ ಹಾಡ್ತಾ ಇದ್ದಾರೆ. ಸೊ ವೆಲ್ಕಮಿಂಗ್ ಸಾಂಗ್ ಹಾಡಿ ಅಂತ ಹೇಳಿದ್ರೆ ಅವಳಿಗೆ ಗೊತ್ತಿರೋ ಸಾಂಗ್ ಅವಳು ಹೇಳ್ತಾ ಇದ್ದಾರೆ. ಬಟ್ ಆದ್ರೂ ಇಷ್ಟು ಚಿಕ್ಕ ಪಾಪು ಒಂದು ದೇವ್ರ ಸಾಂಗ್ ಹಾಡೋದಂದರೆ ಅದೊಂಥರ ಗ್ರೇಟನ್ನೇ, ಸಖತ್ತಾಗಿತ್ತು. ಆಮೇಲೆ ಇಲ್ಲಿ ನೀವು ನೋಡಿದ್ರೆ ಎಲ್ಲರೂ ಸ್ಟ್ರೆಸ್ ಆಗ್ಬಿಟ್ಟಿದ್ವಿ, ಸಾಕಾಗಿತ್ತು, ಯಾರಿಗೂ ನಿದ್ದೆ ಇರಲಿಲ್ಲ. ಸೊ ಇಲ್ಲಿ ನಮ್ಮ ಅಕ್ಕ ಮಗನೂ ಕೂಡ ಸಖತ್ತಾಗಿ welcome ಮಾಡ್ದ. ಸೊ ಈ ರೀತಿ ಇತ್ತು ನನ್ನ ಒಂದು ವೆಲ್ಕಮಿಂಗ್. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಮ್ಮ ಕಡೆ ಹೀಗೆ ಮಾಡೋದು. ನಾವು ಮದುವೆ ಆಗಿ ಚೌಟ್ರಿಯಿಂದ ಗಂಡನ ಮನೆಗೆ ಫಸ್ಟ್ ಬರ್ತೀವಿ. ಸೊ ಗಂಡ ಮನೆಯಲ್ಲಿ ಬಂದಾಗ ನಮಗೆ ಈ ಥರ ಒಂದು welcome ಮಾಡ್ತಾರೆ. ಅಂದರೆ ಎಲ್ಲ ರಿಚುವಲ್ಸ್ನು ಫಾಲೋ ಮಾಡ್ತಾರೆ. ಸೊ ಯಾವುದೇ ರಿಚುವಲ್ಸ್ ಫಾಲೋ ಮಾಡಿಲ್ಲ ಅನ್ನೋಂಗಿಲ್ಲ. ನಮ್ಮ ಕಡೆ ಅಂತೂ ಎಲ್ಲನೂ ಫಾಲೋ ಮಾಡ್ತಾರೆ, ಎಲ್ಲನೂ ಸಂಪ್ರದಾಯಿಕವಾಗಿಯೇ ಮಾಡ್ತಾರೆ. ಸೊ ಬಂದಿದ ತಕ್ಷಣ ಫಸ್ಟು ಹೊಸಲು ಪೂಜೆ ಮಾಡಿಸ್ತಾರೆ. ಸೊ ಅದೊಂದು ಶುಭ ಸಂಕೇತ ಅಂತ. ಯಾವುದೇ ಹೆಣ್ಣು ಮದುವೆ ಆಗಿ ಗಂಡನ ಮನೆಗೆ ಬಂದಾಗ ಸೊ ಎಲ್ಲರ ಮನೆಯಲ್ಲೂ ಇದೊಂದು ಮಾಡಿಸ್ತಾರೆ. ಸೊ ಹಾಗೇ ನನಗೂ ಕೂಡ ಮಾಡಿಸಿದ್ರು. ಸೊ ಅಜ್ಜಿ ಮನೆ ಆ ಥರ ಎಲ್ಲ ಏನಿಲ್ಲ, ಎಲ್ಲರ ಮನೇಲೂ ಹೋದಾಗ ಇದು ಮಾಡಲೇಬೇಕು. ಸೊ ಈ ಥರ ಇತ್ತು ನನ್ನ ಒಂದು ಪೂಜೆ. ಅದಾದ ಮೇಲೆ ಇಲ್ಲಿ ನಾವೇನಂತ ಫಸ್ಟು ಗಂಡು ಹೊಸ್ಲು ಮೇಲೆ ಒಂದು ಬೆರಳು ಕಾಲಿಟ್ಬಿಟ್ಟು, ಅದೆಲ್ಲ ವೀಡಿಯೋದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಹೇಳ್ಬೇಕು, ನಮ್ಮ ಮನೆ ಹಾಲು ಉಕ್ಕದಂಗೆ ಉಕ್ಲಿ ಅಂತ ಅದೊಂದು ಶಾಸ್ತ್ರ ಅಂತಲೇ ಅನ್ಕೊಬೋದು. ಸೊ ಆ ಎಲೆಗೆ ಒಂಚೂರು ಅಕ್ಕಿ ಕಾಳು, ಇದು ಭತ್ತದ್ದು ಕಾಳು ಅದು ಹಾಕ್ಬಿಟ್ಟು, ಆಮೇಲೆ ನೀರು ಹಾಕ್ಬಿಟ್ಟು, ಕಾಲು ಉಂಗುರ ಇಟ್ಬಿಟ್ಟು ಮುಂದೆ ತಟ್ಟೆ ಇಟ್ಟಿರ್ತಾರೆ. ಸೊ ಅದಕ್ಕೆ ನಾವು ತ್ರೀ ಟೈಮ್ಸ್ ಹೊಡಿಬೇಕು. ಸೊ ತ್ರೀ ಟೈಮ್ಸ್ ಸೌಂಡ್ ಆಗೋದ್ರ ಮೇಲೆ ಈ ಥರ ಚೆನ್ನಾಗಿದೆ ಅವ್ರ ಒಂದು ಕಾಲ್ಗುಣ, ಆ ಥರ ಏನೋ ಒಂದು ಅದೊಂದು ರಿಚುವಲ್ಸ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಇಲ್ಲ ನಮ್ಮದು ಕೂಡ ಆಯಿತು. ಅದಾದ ಮೇಲೆ ಎಲ್ಲರೂ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ. ಫಸ್ಟು ನಮ್ಮ ಕಡೆ ಕಳಶಕ್ಕೆ ಆರತಿ ಮಾಡ್ತಾರೆ. ನಾವು ಏನೇ ಒಂದು ರಿಚುವಲ್ಸ್ ಮಾಡಬೇಕಾದ್ರೂ ಮದುವೆಯಲ್ಲಿ ನಮ್ಮ ಕಡೆ ಫಸ್ಟು ಪ್ರಿಫರೆನ್ಸ್ ಕೊಡೋದೇ ಕಳಶಕ್ಕೆ. ಫಸ್ಟು ಕಳ್ಸೋದು ಮುಂದೆ ಹೋಗಬೇಕು. ಸೊ ಇಲ್ಲಿ ಕಳ್ಸದ ಪೂಜೆ ನಡೀತದೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕಳ್ಸದ ಪೂಜೆ ಆದ ಮೇಲೇ ನಮ್ಮನ್ನ ಅವರು ಇದು ಮಾಡೋದು. ಫಸ್ಟು ಪ್ರಿಫರೆನ್ಸ್ ಕಳ್ಸೋದಕ್ಕೆ ಮತ್ತು ಕಳಸ ಹೊತ್ಕೊಂಡಿರೋರ್ಗೆ. ಇಲ್ಲಿ ನಮ್ಮ ಅಕ್ಕ ಕಳಸ ಹೊತ್ಕೊಂಡಿದ್ದಾರೆ. ಅದಾದ ಮೇಲೆ ಇಲ್ಲಿ ನಮಗೆ ಆರತಿ ಬೆಳಗ್ತಾ ಇದ್ದಾರೆ. ಸೊ ಅದೇ ಯಾವುದೇ ರೀತಿಯ ದೃಷ್ಟಿ ಆಗಿರಲಿ ಅಥವಾ ಏನೇ ಒಂದು ಇದಾಗಿದ್ರೂ ಅದು ಹೋಗುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ. ಆಮೇಲೆ ಅದು ನಿಜ ಕೂಡ. ಸೊ ಅದಾದ ಮೇಲೆ ಇಲ್ಲಿ ಕೇಳ್ಕೊತಾರೆ, ನೀವು ಗಂಡನ ಏನು ಕರಿತೀರಾ, ಹೆಂಡ್ತಿನ ಏನಂತ ಕರಿತೀರಾ, ಹೆಸ್ರಿಟ್ಟು ಕರಿತೀರಾ, ಪೆಟ್ ನೇಮ್ಸ್ ಏನು, ಸುಮ್ಮನೆ ಅದೊಂದು ಕಾಮಿಡಿಯಾಗಿ ಯಾಕಂದರೆ ಅದೊಂದು ಒಳಗಡೆ ಸೇರಿಸ್ಕೊಳ್ಳೋಕ್ಕೂ ಮುಂಚೆ ಆ ಥರ ಎಲ್ಲ ಫನ್ ಇದ್ದರೆ ಒಂದು ಮೆಮೊರೇಬಲ್ ಆಗಿರುತ್ತೆ. ಆಮೇಲೆ ಇದೊಂಚೂರು ಕಾಡಿಸೋ ಥರ ಹುಡುಗ ಹುಡುಗಿನ ಅಕ್ಕ ತಂಗಿರೆಲ್ಲ ಸೇರ್ಕೊಂಡು ಮಾಡೋದು. ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಎಲ್ಲ ಅಕ್ಕ ತಂಗಿರು ಸೇರಿಕೊಂಡು ನಮ್ಮನ್ನೆಲ್ಲ ಕಾಲು ಎಳಿತಾ ಇದ್ದಾರೆ. ಸೊ ಈ ರೀತಿ ಒಂದು ಪ್ರೋಗ್ರಾಮ್ ನಡೆಯುತ್ತೆ ನಮ್ಮ ಮದುವೆ ಆದ ಮೇಲೆ. ಅದಾದ ಮೇಲೆ ಇಲ್ಲಿ ಹುಡುಗ ಮತ್ತು ನಾವು ಸೇರಿ ಕಾಸು ಕೊಡಬೇಕಾಗತ್ತೆ ಅವ್ರಿಗೆ, ಯಾರು ನಮಗೆ ಆರತಿ ತೆಗ್ದಿರ್ತಾರೋ ಅವ್ರಿಗೆ. ಅದು ನಮ್ಮ ಇಷ್ಟ ಅಲ್ಲ, ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಡಿಮ್ಯಾಂಡ್ ಮಾಡ್ತಾರೋ ಅಷ್ಟು ಕೊಡಬೇಕು. ಬಟ್ ಇಲ್ಲಿ ನಾವು ಕೊಡ್ತಾ ಇಲ್ಲ. ಸೊ ಅದಕ್ಕೆ ಇಲ್ಲೆಲ್ಲರೂ ಆಡ್ಕೊತಾ ಇದ್ದಾರೆ, ಏನೋ ದುಡ್ಡೇ ಕೊಡ್ತಾ ಇಲ್ಲ ಇವರು, ನಾವು ಇಷ್ಟೊತ್ತು ಆರತಿ ತೆಗ್ದಿದ್ದೀವಿ, ನಾವು ಒಳಗೆ ಬಿಟ್ಕೊಳ್ಳಲ್ಲ ಅಂತ. ಆಮೇಲೆ ನಮ್ಮ ಹತ್ರ ಫೋನ್ ಇದು ಕ್ಯಾಶ್ ಇಲ್ಲ, ಫೋನ್ಪೇ ಮಾಡ್ತೀವಿ ಅಂದರೆ, ಸೊ ಓ it's okay, ಫೋನ್ಪೇನೇ ಮಾಡಿ, ನಮಗೆ ಟೈಮ್ ಇದೆ ಇನ್ನು ಅಂತ. ಅದಾದ ಮೇಲೆ ಇದೇ ರೀತಿ ಒಂದು ಕಾನ್ವರ್ಸೇಷನ್ ಆದ ಮೇಲೆ ನಮ್ಮನ್ನ ಒಳಗೆ ಬಿಟ್ಕೊಂಡ್ರು. ಸೊ ಕಾಂಪ್ರಮೈಸ್ ಮಾಡಿಕೊಂಡು ಸ್ವಲ್ಪ ಬಿಟ್ಕೊಂಡ್ರು. ಸೊ ಹೀಗಿತ್ತು ಒಂದು ನಮ್ಮ ಒಂದು ಕಾಮಿಡಿ ಕಾಮಿಡಿ ಸಿಚುಯೇಷನ್. ನೋಡಿ, ಇಲ್ಲೆಲ್ಲರಿಗೂ ಹಂಡ್ರೆಡ್ ಹಂಡ್ರೆಡ್ ಕೊಡ್ತಾ ಇದ್ದಾರೆ. ಸೊ ಅಷ್ಟೇ ಕೊಟ್ಟಿದ್ದು. ಅದಾದ ಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡಲೇ ಇಲ್ಲ, ಯಾಮರ್ಸ್ಬಿಟ್ರು ನಮ್ಮ ಹುಡುಗ. ಸೊ ಹೀಗೆ ಆಮೇಲೆ ಇಲ್ಲಿ ನೋಡಿ, ನಮ್ಮ ಪಾಪುಗೆ ಒನ್ ರುಪಿನೋ ಟೂ ರುಪಿನೋ ಏನೋ ಕೊಟ್ಟರು. ಸೊ ಅಲ್ಲಿ ಅವಳು ಅಳ್ತಾ ಇದ್ದಾಳೆ, ನನಗೆ ದುಡ್ಡು ಕೊಟ್ಟಿಲ್ಲ ಅಂತ. ಅದೇ ಒಂದು ಇದೊಂದು ವಿಡಿಯೋ. ಇದು ನೆಕ್ಸ್ಟ್ ಡೇ ನಾವು ಗಂಡನ ಮನೆಯಿಂದ ಸೊ ನಮ್ಮಮ್ಮ ಮನೆಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ನಮಗೆ ಮಡ್ಲಕ್ಕಿ ತುಂಬ್ತಾರೆ. ಸೊ ಎಲ್ಲರೂ ಮಡ್ಲಕ್ಕಿ ತುಂಬ್ತಾರೆ. ಇಲ್ಲಿ ಮಡ್ಲಕ್ಕಿ ಎಲ್ಲ ತುಂಬಿದಾದ ಮೇಲೆ ಆಚೆ ಬೇರೆ ನಮ್ಮ ಒಂದು ಪೈಕಿ ಜನ ಇರ್ತಾರಲ್ಲ, ಸೊ ಬೇರೆ ಎಲ್ಲರೂ ಕರೆಯೋಕ್ಕಾಗಲ್ಲ. ಸೊ ನಮ್ಮವ್ರು ಮಾತ್ರ ನಮಗೆ ಕರೆದ್ಬಿಟ್ಟು ತಿರ್ಗಾ ಎಲ್ಲರ ಮನೇಲೂ ಮಡ್ಲಕ್ಕಿ ಕೊಡ್ತಾರೆ. ಸೊ ಅದೆಲ್ಲ ಏನು ವೀಡಿಯೋ ಮಾಡಿಲ್ಲ. ಬಟ್ ಇಲ್ಲಿ ನಮ್ಮ ಮನೇಲಿ ಯಾರ್ಯಾರು ಮಡ್ಲಕ್ಕಿ ಕೊಟ್ಟಿದ್ದಾರೋ ಅದನ್ನು ಮಾತ್ರ, ಮಡ್ಲಕ್ಕಿ ತುಂಬಿರೋದಿದು ಸಾರಿ, ಅದನ್ನು ವೀಡಿಯೋ ಮಾಡಿದ್ದೀನಿ. ಇಲ್ಲಿ ನಮ್ಮ ಅಕ್ಕ ನನಗೆ ಗೋಲ್ಡ್ ಇಯರಿಂಗ್ ಗಿಫ್ಟ್ ಕೊಟ್ಟರು. ಸೊ ಇಬ್ಬರು ಅಕ್ಕಂದಿರು ನನಗೆ ಗೋಲ್ಡ್ ಇಯರಿಂಗ್ಸ್ ಗಿಫ್ಟ್ ಕೊಟ್ಟರು. ಸೊ ಅದು ಅದು ಕೂಡ ನೀವಿಲ್ಲಿ ನೋಟಿಸ್ ಮಾಡಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ಈ ವಿಡಿಯೋ ತುಂಬ ಲಾಂಗ್ ಆಗಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಇಲ್ಲಿ ಸೈಡಲ್ಲಿ ನಮ್ಮ ಅಕ್ಕ ಮಗ ಏನಕ್ಕೆ ಕೂತಿದ್ದಾನೆ ಅಂತಂದರೆ, ನಮ್ಮ ಕಡೆ ಗಂಡನ ಜೊತೆ ಹುಡುಗ ಜೊತೆ ಒಬ್ಬರು ಹುಡುಗ ಬರಬೇಕು. ಸೊ ಅವ್ರನ್ನ ಮದ್ಲಿಂಗ ಅಂತ ಕರೀತಾರೆ. ಆ ರಿಚುವಲ್ಸ್ ಎಲ್ಲರ ಕಡೆ ಇದೆಯೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕಡೆ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಅವ್ರನ್ನ ಕುಣ್ಸಿದ್ದಾರೆ. ಇಲ್ಲಿ ಇನ್ನೊಂದು ಅಕ್ಕನೂ ನನಗೆ ಇಯರಿಂಗ್ಸ್ ಕೊಟ್ಟರು, ನೀವು ನೋಡಿದ್ರೆ ನೋಟಿಸ್ ಮಾಡಿದ್ರೆ ಗೊತ್ತಾಗುತ್ತೆ. ಅದಾದ ಮೇಲೆ ಇಲ್ಲಿ ಮದ್ಲಿಂಗ ಅಂತ ಕೂತಿದ್ದಾರಲ್ಲ, ಇವರು ಕೂಡ ನಮ್ಮ ಜೊತೆ ಎಲ್ಲ ಕಡೆಗೂ ಮಡ್ಲಕ್ಕಿ ತುಂಬ್ಸೋಕ್ಕೆ ಬರಬೇಕು ಬೇರೆ ಬೇರೆ ಮನೆಗಳಿಗೆ. ಸೊ ಇದನ್ನೇ ನಮ್ಮ ಕಡೆ ಶಸ್ತ್ರ. ಸೊ ಅದೇನು ವಿಡಿಯೋ ಮಾಡಿಲ್ಲ. ಇಲ್ಲೆಲ್ಲರೂ ಮಡ್ಲಕ್ಕಿ ನನಗೆ ಅರ್ಶಿನ ಕುಂಕುಮ ಇಟ್ಟಿರೋದು, ಇದನ್ನು ಮಾತ್ರ ನಾನು ವೀಡಿಯೋ ಮಾಡೋಕ್ಕಾಯ್ತು. ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಆದರೂ ನಾನು ಟ್ರೈ ಮಾಡಿದ್ದೀನಿ. ಮದ್ ಎಲ್ಲ ನಿಮಗೂ ಕೂಡ ನಮ್ಮ ಒಂದು ರಿಚುವಲ್ಸ್ ತೋರಿಸೋಣ ಮದುವೆದು ಅಂತ. ಸೊ I hope ನೀವೆಲ್ಲರಿಗೂ ಇಷ್ಟ ಆಗುತ್ತೆ ಈ ಒಂದು ವೀಡಿಯೋಸ್ ಅಂತ ಅನ್ಕೊತೀನಿ.
ಹಂಗಲ್ಲ, ಒಂದೇ ಕಡೆ.
ಹೌದಾ? ಇರೋ ಅಮ್ಮ ಬರುತ್ತೆ. ಇಲ್ಲ, ಅವ್ನು ಆಟ ಆಡಕ್ ಮಡಿಕೊಂಡು ಅವನು. ಎಲ್ಲಿ ತಮಗ? ಹೌದಾ?
ಅದಕ್ಕೆ ಲೈಟ್ ಇದು ಮಾಡ್ಕೊಟ್ಟವ್ರೆ ಹೌದಾ?
ಹಾ ಹಾ, ಓಕೆ ಓಕೆ ಓಕೆ. ಏ, ಮಂಜು ಮಾಮರ ಹೆಂಡತಿ ಅಲ್ಲ, ಮುನಿ ಮಾಮರು ಅನ್ಸುತ್ತೆ. ಅದೇ ದೊಡ್ಡ. ಹೌದೌದೌದು. ಹೌದಾ? ಸರಿ, ಆಯ್ತಾಯ್ತು.
ಯಾರನ್ನ ಒಬ್ರು ಕೈಯಾಗ ಇಟ್ಕೊಬೇಕು, ಒಬ್ರು ಕೈಯಾಗ ಇರ್ಬಾರ್ದು. ಹಾ, ಇಟ್ಕೊಳಪ್ಪ.
ಬಾಳೆಹಣ್ಣ ತಗೊಂಡ ಕಟ್ಕೊಂತಾರೆ, ಕಟ್ಕೊಂಡು ಒಂದೊಂದೇ ತಿನ್ನೋದೈತಿ ಬರ್ತೀನಿ. ನೀವು ಬೇಜಾರಾಗಲ್ಲ, ಒಂದೊಂದೇ ತಿನ್ನೋದಿಲ್ಲ.
ಮೈಂಡ್ ಹಾಕೊಂಡು ಬೇಡವಾ? ಹಾ, ಹೋಗೋಣಮ್ಮ.
ಹೌದಾ? ಅದಕ್ಕೆ
ಆಚೆ ಕಟ್ಟಿ ಆಯ್ತು, ಆಚೆ ಮನೆ ಕರ್ಮಿ.
ಹಣ್ಣು ಅಂತಾರೆ, ಹಣ್ಣು ಅಂತಾರೆ.
ಸ್ಕೂಲ್ ಎಲ್ಲ ಓದ್ತಿರ್ತಾರೆ. ಹಾ, ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇದೀವಲ್ಲ ಕಣ್ಣ.
ನಾಲ್ಕು ಇದು ಸೂರ್ಯ ಮುಳುಗೋಷ್ಟ್ರಲ್ಲಿ ಹೋಗ್ಬೇಕಲ್ಲ? ನಾಲ್ಕು ಮುಕ್ಕಾಲು ಹೋಗ್ಬೋದು, ಹೋಗ್ಬೋದು, ಬನ್ನಿ.
ನಮ್ಮ ಮನೆಗೆ ನಾವೆಲ್ಲ ಇದೀವಲ್ಲ. ನಾವು ಓದ್ತೀವಲ್ಲ, ಹೆಂಗ್ ಸೈಲೆಂಟ್ ಆಗಿರ್ತಾನ. ಎಲ್ಲ ಪ್ರೀತಿ ಜಾಸ್ತಿ. ಕೊಡು, ನಾನು ನೋಡ್ತೀನಿ. ಅವಾಗಿಂದ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಾನೆ ಇದ್ಯಾ. ಏ ಗೋಪಿ ಅಕ್ಕ, ಏನ್
ಚುಮ್ಮ ಚುಮ್ಮ ಅಂತ ಇದ್ದೀನಿ ನಾನು.
ಬರ್ತಾವಲ್ಲ.
ಊಟ ತಿನ್ನೋ ತಟ್ಟೆಲ್ ಕೊಡ್ಬೇಕಾ? ಏನಾಗುತ್ತೆ? ಅದ್ರಲ್ಲಿ ಕೊಡೋದಲ್ವಾ ಅಂದ್ರೆ ಯಾರು ಮಾಡ್ಕೊಂಡ್ಬಿಟ್ಟಿದ್ಯಾ?
ಏನ ಮಕ್ಕಳ ಮೇಲೆ ಇಷ್ಟೊಂದು ಕಂಪ್ಲೇಂಟ್ ಮಾಡ್ತೀಯ ಬಂದಮ್ಮ ನೀನು? ಏ ಅಕ್ಕ, ಸ್ಕ್ಯಾನರ್ ತೆಗಿದ್ದೀನಿ ನಾನು. ಇಲ್ಲ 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 ಇಲ್ಲ.
ಇದು ನಮ್ಮಮ್ಮ ಮನೇಲಿ ಏನಂತಂದರೆ, ಸೊ ನಾವು ಹೆಂಗೆ ಅಲ್ಲಿ ಪೂಜೆ ಮಾಡಬೇಕು ಅದೇ ರೀತಿ ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಅದನ್ನು ತಿರ್ಗಾ ಮಾಡಬೇಕು. ಇದು ನಮ್ಮಮ್ಮ ಮನೇಲಿ. ಸೊ ಅಲ್ಲೇನೇನು ರೀತಿ ಮಾಡಿದ್ರು ಅದೇ ರೀತಿ ಇಲ್ಲೂ ಕೂಡ ಮಾಡಬೇಕು. ಇಲ್ಲಿ ನೀವು ನೋಡಿದ್ರೆ ನೋಟಿಸ್ ಬೋರ್ಡಲ್ಲಿ ಬರುತ್ತೆ, ಅಲ್ಲಿ ಎಲ್ಲರ ಮನೆ ಮಡ್ಲಕ್ಕಿ ತುಂಬಿಸ್ಕೊಂಡು ಇಲ್ಲಿಗೆ ಬಂದಿರೋದು. ನನ್ನ ತಲೆ ಹೂವದಲ್ಲೇ ಗೊತ್ತಾಗುತ್ತೆ ಎಷ್ಟು ಜನ ಮನೆಗೆ ಹೋಗಿದ್ದೀವಿ ಅಂತ. ಈ ಥರ ನಮ್ಮ ಒಂದು ಸಂಪ್ರದಾಯ.
ಏ ಅವನು ಅಲ್ಲಿ ಎಲ್ಲಾರ ಮನೆಗೆ ಹೋಗಿದ್ವಲ್ಲ, ಅವ್ನಿಗೆ ಸಾಕಾಯ್ತು. ಆಮೇಲೆ ಒಳಗೆ ಬಂದು ಕುತ್ಕೊಂಡ. ನಾನು ಹೇಳಿದೆ, ಅಲ್ಲೂ ಎಲ್ಲಾರ ಮನೆ ಅವನು ಇಲ್ಲಪ್ಪ, ನಾನು ಹೋಗ್ತೀನಿ ಅಂತ.
ಹೌದಾ?
ಇಲ್ಲ, ನಾನು ಬರ್ತಿದ್ದ ಅವನಿಗೆ ಯಾವ ಎಲ್ಲ ಅಲ್ಲೂ ಎಲ್ಲಾರ ಮನೆಗೆ ಹೋಗ್ಬೇಕು ಅಂದ್ರೆ ಅವನಿಗೆ.
ಅವ್ನಿಗೆ ಸಾಕಾಯ್ತು. ಹೌದಾ? ಇವತ್ತು ಹೋಗಿ ಹೊಲಿಗೆ ಬಿಚ್ಕೊಂಡೆ.
ಕಾಲ್ ಬೇರೆ ಇದಾಗುತ್ತೆ.
ಹೆಂಗೈತೆ? ಚೂರಾಗಿದೆ ಅಂತ ಹೇಳಿದವರು. ಒಂದೇ ಮಾತ್ರ, ಇಲ್ಲೊಂದು ಚೂರು ಮಾತ್ರ ರಕ್ತ ಬಂತು ಅಷ್ಟೇ.
ಅಯ್ಯೋ ಯಪ್ಪ.
ಅವ್ರು ಏನು ಹೇಳಿದ, ಡಾಕ್ಟರ್ ಒಣಗಾಯ್ತು ಹೋಗಿ, ಏನಾಗಲ್ಲ ಅಂತ. ಹಾ ಹಾ ಇದು ಮಾಡಲಿ. ಕಾಲುಂಗುರ ಬಿಚ್ಚೋದು ಯಾರು ಬರುತ್ತೆ?
ನಾನು ಗೊತ್ತಿಲ್ಲ.
ಕೊಡು.
ದಪ್ಪ ಇರ್ಬೇಕು.
ದಪ್ಪ ಇರ್ಬೇಕು. ಅಪ್ಪ, ಕಾಲೆಲ್ಲ ಮೇಲೆ ಹೊಡಿತಾರೆ, ನೋಡ್ತಾ ಇರೋದು ಎತ್ಕೊಂಡ. ಮದುವೆ ಮಾಡ್ಕೊಂಡ್ವಲ್ಲ ನಾವು.
ಆಗ್ತಲ್ವೇ? ಆ ಬಾಯಿಗೆ ಚುಚ್ಚು ಈ ಕಡೆಗೆ ಸೈಡ್ಗೆ.
ಇಲ್ಲ ಇಲ್ಲ, ಆಗುತ್ತೆ. ಅವ್ನ್ ಕೈ ಕೊಡ್ತಾರೆ, ಅವ್ರಿಗೆ ಹೇಳ್ಕೊಡ್ತಾರೆ ಇವರು.
ಅಲ್ಲ.
ಏನೋ ನಿಮ್ಮ ಮನೆ ಹೇಳ್ಕೊಡ್ತಿದ್ರೆ ಆಗಿತ್ತು ಅದೇ. ಆ, ಮಾಡಿದ್ದೀನಿ, ಇದು ಮಾಡು. ಅವ್ನ್ ಕೈ ಕೊಡು, ಕೊಡ್ತಾನೆ.
ಮಾಡ್ಬಿಟ್ಟು ಬರ್ಕೊಂಡು. ಬರಮ್ಮ, ಕಾಯಿ ಹೊಡೆದು ಎಕ್ಸ್ಪರ್ಟ್ ನಾವು. ನೀನು ಕಾಯಿ ಬೀಳ್ಸಲ್ಲ.
ಇಲ್ಲ, ನಿನ್ ಕಡೆಗಾ? ಹೌದಾ?
ಅರ್ಶಿನ ಕುಂಕುಮ ಇಕ್ಕಿ ತಮ್ಮ ಕಾಲು ಮುರ್ಕೊಬೇಕಂತೆ.
ತಮ್ಮ ಕತ್ತಲೆಲ್ಲ ಬಿಚ್ಕೊಟ್ರೆ ಮುಖಂತೀನಿ, ಅಡ್ಡಾಡ ಮುಖ.
ನಿಮ್ಮ ಯಜಮಾನ್ ಬಿಸಿ ಮಾಡ್ಬೇಕು ತಮ್ಮಂಗೆ. ಹ್ಞೂ, ನೋಡ್ದ ಈಗ? ಹ್ಞೂ ಅನ್ನೋದು ಉಸಿರು ಮಾಡಿಲ್ಲ.
ಆಕೆ ತಗೊಂಡು.
ಹಾ, ಅಷ್ಟೊಂದು ಹಚ್ಬಿಟ್ಟೆ. ಏನಾಗಲ್ಲ.
ಏ, ಆರೋವರೆಗೂ.
ಜಾಸ್ತಿ ಒಂದ್ ಎರಡು ಒಂದ್ ಎರಡು ಅದೇ ಹೇಳಿ ಒಂದ್ ಎರಡು.
ಇಬ್ರು ಹಿಡ್ಕೋಬೇಕು.
ಹಾ, ಅವಳೊಬ್ಳೆ ಮಾಡ್ತಾಳ.
ಕರ್ಕೊಂಡು ಶಿಲ್ಪ, ನೀನು ಯಜಮಾನ್ರಲ್ಲ ನೀನು?
ಮುಖ ಮುಖ.
ಎರಡು ಕೈಲಿ ಹೊಸ ಮುಖ. ಏನು?
ಭವ್ಯ ಗೊತ್ತಾ? ಭವ್ಯ ನಿಂಗೆಲ್ಲ ಗೊತ್ತಾಯ್ತು ಫಸ್ಟ್? ಹೌದಾ? ನನಗೆ ಗೊತ್ತಿಲ್ಲ. ಏನೋ ಹೇಳ್ತಾರೆ ಪಾಪ.
ನಾಲ್ಕಂತೆ ಕೊಡಕ ಎರಡು. ಒಂದು ಎರಡು ಎಲ್ಲ ಹೊಡಿತಾರಲ್ಲ.
ಅಯ್ಯೋ.
ಗಂಡವ್ರ ಬಾಯಿಗಳು ಏನ್ ಚಿಕ್ಕದಾಗವೆ ಅನ್ಕೊಂಡಿದ್ದೆ ನೋಡಿ.
ಹಾ, ನೋಡ್ತೀರ. ನಮ್ಮ ಮಾವನ ಮನೆ ಹಾಲಂತ.
ನಾವು ಒಮ್ಮ ಹೊಡ್ಬಿಟ್ನಲ್ಲಮ್ಮ.
ಹ್ಮ್, ಬೇಡ.
ವಸ್ತು ಪೂಜೆ ಮಾಡಿರೋದಲ್ಲ.
ಹ್ಮ್,
ವಸ್ತು ಮೇಲೆ.
ನಮ್ಮನೇಲಿ ಹೆಂಗೆ
ಇನ್ನೊಂದು ಹೊಡೆದ್ರೆ ಬಿದ್ದೋಗ್ತದೆ ಅದು. ಹೊಡಿ.
ನೋಡೋಣ ಹೊಡಿತೀಯಂತೆ.
ಇನ್ನೊಂದು ಹೊಡಿ ಅಂದ್ರೆ ಹಂಗೆ.
ನಮ್ಮ ಅಪ್ಪನ ಮನೆ ಹಾಲು ಹೋಗ್ತೀನಿ. ನಮ್ಮಪ್ಪ ಅಲ್ಲ ಕಣೆ, ನಮ್ಮಪ್ಪ.
ಬೀಳ್ಸ್ಬಿಡು ನೀನು ಅಂತ.
ಬಲ್ಗಾಲ್ ಇಕ್ಕೊಂಡ್ ಬಾ.
ಎತ್ಕೊಂಬತ್ತಟ್ಟೆ. ನಾನು ಬೆಳಗಾಲ್ ಇಕ್ತೀನಿ.
ನೀನು ಬಲ್ಗಾಲ, ನೀನು ಎರಡು ಕಾಲು ಇಕ್, ಎರಡು ಕಾಲು ಇಟ್ಬಿಟ್ಟು ಜಂಪ್ ಮಾಡ್ಬಿಡು.
ಬಲೇ ಹಿಂಸೆ ಕೊಡ್ತಾರೆ ಅವರು ನನಗೆ.
ಕೃಷ್ಣ ಒಂದ್ಸಲ ಹಿಂಗ್ ಅನ್ಬಿಡ್ರಮ್ಮ ಸಾಕು.
ಒಂದ್ಸರಿ ಒಂದ್ಸರಿ ಒಂದ್ಸರಿ
ಇನ್ಯಾವ ಇನ್ಯಾವ ತೋರಿಸ್ಬಿಡು.
ಕೊಡೋದು ಏನು ಕೊಡ್ತಕ್ಕಣೆ?
ಇರಂಟಿ. ಮಾತೈತೆ.
ಹೇಗಿದೆ ನನ್ನ ಒಂದು ಮದುವೆಯ ವೀಡಿಯೋಸ್? ನಾನು ಟ್ರೈ ಮಾಡಿದ್ದೀನಿ ನನ್ನ ಅದು ಬೆಸ್ಟ್ ಕೊಡೋದಕ್ಕೆ, ನಿಮಗೆಲ್ಲರಿಗೂ ನಮ್ಮ ಒಂದು ರಿಚುವಲ್ಸ್ ಎಲ್ಲನೂ ತೋರಿಸೋದಕ್ಕೆ. ಸೊ I hope ನೀವೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Love you all.